ಇದಲ್ಲ ಇನ್ನೋವಲ್ಲ?
ಹಾಂ ಸರ್, innova.
innova G ವರ್ಷನಾ?
ಹಾಂ, ಜಿ ವರ್ಷ ಸರ್.
ಓಕೆ, ಯಾವ್ದು ಸರ್ ಮಾಡಲು?
Sir, 2008.
Okay, 2008. Owner ಎಷ್ಟಾಗಿದ್ರು sir?
Sir, second owner sir.
Okay, ಎಷ್ಟು ಓಡಿದೆ ಗಾಡಿ?
ಸರ್, ಒಂದು 2.90 ಓಡಿದೆ ಸರ್ ಬಂದಾಗಿಂದ.
ಹತ್ತತ್ರ 3 ಲಕ್ಷ?
ಹ್ಞೂ ಸರ್.
ಓಕೆ, ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ವೇರಿಯಂಟ್ ಸರ್.
ಓಕೆ, ಈಗ ಓನರ್ ಎರಡು ಐದಾರಾ?
ಹಾಂ, ಸೆಕೆಂಡ್ ಓನರು. ಇವತ್ತು ಯಾರು ತೊಗೊಂಡ್ರೆ ತರ್ಡ್ ಓನರ್ ಆಗ್ತಾರೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಗಾಡಿ ಎಲ್ಲ ಚೆನ್ನಾಗಿದೆ ಸರ್.
ಏನು ರೀಪೇಂಟು ಆ ಥರ ಏನಾಗಿಲ್ಲ?
ಸಣ್ಣ ಪುಟ್ಟ ಆಗಿದೆ ಸರ್, ಮಾಡಿದೆ.
ಹಾಂ, ಅಂದರೆ ಬಾಡಿ ಫುಲ್ ಏನಾಗಿಲ್ಲ?
ಇಲ್ಲ.
ಓಕೆ, ಇದು FC insurance ಎಲ್ಲ ಮುಟ್ಟಿದೆ ಸರ್?
ಸರ್, FC ಇನ್ನೂ 2028 ಎಂಡಿಂಗ್ವರೆಗೂ ಇದೆ.
ಹಾಂ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಇನ್ಸೂರೆನ್ಸು ನೀವೇನು ಕಟ್ಕೊಡ್ತಾರೆ ಏನು ತೊಗೊಂಡೋಗಿ ಕಟ್ಕೊಂಬಕ?
ತಗೊಂಡಾರೆ ಕಟ್ಕೊಂಡ್ರು ಆಯಿತು ಸರ್.
ಅದೇ ಥರ್ಡ್ ಪಾರ್ಟಿ ಬರುತ್ತಾ ಅದು?
ಹೌದು ಸರ್, ಯಾವ್ದು ಬೇಕಾ ಯಾವ್ದಾದ್ರು ಕಟ್ಕೊಬೋದು.
ಹಾಂ ಹಾಂ, ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Sir, 7+1.
7+1, 6+1?
7+1.
Okay, ಈಗ ಒಳಗಡೆ ಎಲ್ಲ ನೀಟಾಗಿದೆಯಾ ಇಂಟೀರಿಯರ್ಸು?
ಎಲ್ಲ ಒಳ್ಳೆ ಶೋರೂಮ್ ಮೇಂಟೆನೆನ್ಸು, ಶೋರೂಮ್ ಕಂಡೀಷನಲ್ಲಿದೆ.
ಹ್ಞೂ, ಈಗ ಸದ್ಯಕ್ಕೆ ಏನು ಖರ್ಚಿಲ್ಲ ಗಾಡಿದು?
ಒಂದು ರೂಪಾಯಿ ಖರ್ಚಿಲ್ಲ. ಅಯ್ಯೋ, ಟೈರ್ ಎಲ್ಲ ಹೊಸವಿದೆ ನಾಲ್ಕು.
ಇಂಜಿನ್ ನಾಲ್ಕು ಹೊಸವಿದಾವ?
ಹ್ಞೂ, ಹೊಸ ಟೈರ್ ನಾಲ್ಕು ಇದೆ.
ಓಕೆ.
ಏನು ಗಾಡಿ ಒಂದು ರೂಪಾಯಿ ಖರ್ಚಿಲ್ಲ. ಎಲ್ಲ ಗಾಡಿ ಸೀಟ್ ಗೀಟ್ ಕವರಿಂಗ್ ಎಲ್ಲ ಹೊಸ ಮಾಡಿಸಿರೋದು.
ಹ್ಞೂ.
ಏನು ಒಂದು ರೂಪಾಯಿ ಮಾತಾಡೋಂಗಿಲ್ಲ ಸರ್ ಎಲ್ಲ.
Okay, interiors, AC, power steering, power window ಎಲ್ಲ ವರ್ಕಿಂಗ್ ಇದಾವ?
ಎಲ್ಲ ಎಲ್ಲ ಕಂಡೀಷನ್ ಇದೆ ಸರ್, ಯಾವುದೂ ಒಂದು ಮೈನಸ್ ಇಲ್ಲ.
ಹ್ಞೂ ಹ್ಞೂ, ಇನ್ನು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ? ರಿವರ್ಸ್ ಕ್ಯಾಮ್ರಾ, ಟಚ್ ಸ್ಕ್ರೀನು ಏನಾದರೂ?
ಈ ರಿವರ್ಸ್ ಸ್ಕ್ರೀನ್ ಇದೆ, ಟಚ್ ಸ್ಕ್ರೀನ್ ಇದೆ, AC ಇದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ.
ಹ್ಞೂ.
ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ ಸರ್, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ಇದೆ ಸರ್, ಎಲ್ಲ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ?
ಹಾಂ ಸರ್.
ಅಲ್ಲೇನಾ ಕಪ್ಪು ಕಳ್ಳಿನ?
ಸರ್, ಇಲ್ಲ ಸರ್, ಟೌನೇನೆ.
ಟೌನ್ನಾಗೆ.
ಹಾಂ
ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 5.20 ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡ್ತೀವಿ ಸಣ್ಣ ಪುಟ್ಟ.
ಹ್ಞೂ, 5,20,000 ಹೇಳ್ತಿದ್ದೀರಾ?
ಹಾಂ ಸರ್.
ಇನ್ಸೂರೆನ್ಸು ನಿಮ್ಮದಾ ಅವ್ರದ್ದಾ?
ಅವ್ರದ್ದೇ ಸರ್, ಅವರೇ ಮಾಡ್ಕೊಬೇಕು.
ಓಕೆ, 5.20, ಅದ್ರಲ್ಲಿ ಕಡಿಮೆ ಆಗುತ್ತೆ.
ಏನೋ ಒಂದು ಸ್ವಲ್ಪ ಸರ್, ಜಾಸ್ತಿ ಇಲ್ಲ.
ಹ್ಞೂ.
ಗಾಡಿ ಎಲ್ಲ ಶೋರೂಮ್ ಕಂಡೀಷನಲ್ಲಿದೆ ಸರ್ ಗಾಡಿ.
ಹ್ಞೂ.
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಸರ್.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಎಕ್ಸ್ಟ್ರಾ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದಾಗ ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ.
ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.